ಹೊರಗಡೆನೂ ಕಾಟ, ಈ ಪೊಲೀಸ್ರದ್ದು ಕಾಟ. ಇವ್ನು ಯಾವನ್ರಿ ಪೊಲೀಸು ಈ ತರ ಕೆಟ್ಟ ಕೆಟ್ಟದಾಗ ಮೆಸೇಜ್ ಹಾಕೋನು? ನೋಡಿ, ಅವ್ನು ಹಾಕ್ತಾನೆ ಸ್ಟಾರ್ಟಿಂಗ್ ಅಲ್ಲಿ ಹಾಯ್ ಅಂತ ಹಾಕ್ತಾನೆ. ಪಾಪ ಹುಡುಗಿ ಗೊತ್ತಿಲ್ಲ, ಯಾವ್ದೋ ಅನ್ನೋ ನಂಬರಿಂದ ಬಂದಿರ್ಬೋದು ಅಂತ, ಯಾರು ಅಂತ ಕೇಳ್ತಾಳೆ. ಅವನು ಸುಮ್ಮನೆ ಬೇರೆ ಏನಾದ್ರು ಹೆಸರು ಹೇಳಿದ್ರು okay, I love you so much ಅಂತೆ. ಇವನ್ ಮಖ ಮುಚ್ಚ. ಆಮೇಲೆ ಅವಳು ಹಾಕ್ತಾಳೆ, ಯಾರು ನೀನು ಹಾಕ್ತಾಳೆ, ಚಪ್ಪಲಿದೊಂದು ಮಾರ್ಕ್ ಹಾಕ್ತಾಳೆ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಏನಾದ್ರು ಟಾರ್ಚರು ಇರಿಟೇಷನ್ ಆದ್ರೆ ಇದೇ ತರ ಮಾರ್ಕ್ನ ಮೆಸೇಜ್ ಅಲ್ಲಿ ಹಾಕೋದು. ಸೊ ಅವಾಗ ಅವ್ನು ಹೇಳ್ತಾನೆ, ಅಯ್ಯೋ ನಾನು ಪೊಲೀಸು ಅಂತ ಹಾಕ್ತಾನೆ. ಸೊ ನಾನೇನ್ ಮಾಡ್ಲಿ ಹಾಕ್ತಾಳೆ ಅವಳು. ಅವಾಗ ಅವ್ನು ಹಾಕ್ತಾನೆ, ನೋಡು ನಾನು ಪೊಲೀಸು, PSIನಿಂದ ಹಿಡಿದು ನಂಗೆಲ್ಲ ಸಪೋರ್ಟ್ ಇದ್ದಾರೆ, ನಾನು ವಿಡಿಯೋ ಕಾಲ್ ಮಾಡ್ತೀನಿ ಅಂತಾನೆ. ಇವನಿಗೆ ಏನ್ರಿ ಹೇಳೋದು? ಆ ಮೆಸೇಜ್ ನೋಡ್ರಿ ಅಲ್ಲಿ, ನಾನು ವಿಡಿಯೋ ಕಾಲ್ ಮಾಡ್ತೀನಿ ಅಂತಾನೆ. ಬರೀ ಮೆಸೇಜ್ ಹಾಕಿದಲ್ಲ, ವಿಡಿಯೋ ಕಾಲ್ ಮಾಡಿ ನೀವು ಚಟ ತೀರ್ಸ್ಕೊಳಕ್ಕೆ ಮಾಡ್ತೀನಿ ಅಂತ ಹೇಳಿದಾನೆ. ಸೊ ಒಂದಷ್ಟು ಮೆಸೇಜ್ಗಳನ್ನ ಮಾಡ್ತಾನೆ, ಅಯ್ಯೋ ಅಮೌಂಟ್ ಇದ್ರೆ ಸಾಕಾ, ಬೇರೆ ಎಲ್ಲ ನಿನಗೆ ಬೇಕಲ್ವಾ ಹಂಗೆ. ನೋಡಿ ಎಷ್ಟು ಕೆಟ್ಟದಾಗ ಮೆಸೇಜ್ ಹಾಕ್ತಾನೆ ಅಂದ್ರೆ ಬೇರೆ ಬೇರೆಯವ್ರ ನಂಬರೆಲ್ಲ ಹಾಕ್ತಾನೆ ಇವನು. ಅಷ್ಟೇ ಅಲ್ಲ, ಬೇರೆಯವ್ರದ್ದು ನೋಡಿ, ಬಾ ನಂಬರ್ ಬ್ಲಾಕ್ ಮಾಡ್ತೀಯಾ, ನಿಮ್ಮ ಅಪ್ಪನ್ ಕರೆದು ವಾರ್ನ್ ಮಾಡ್ತೀನಿ ಅಂತ ಹಾಕ್ತಾನೆ. ಇವಳೇನಾದ್ರು ಪಾಪ ಇವಳಿಗೆ ಹಿಂಸೆ ಆಗಿರ್ಬೋದು, ಇರಿಟೇಷನ್ ಆಗಿರ್ಬೋದು. ಯಾಕಂದ್ರೆ ಬೆಳಗ್ಗೆಯಿಂದ ಮೆಸೇಜು, ರಾತ್ರಿ ಎಲ್ಲ ಮೆಸೇಜು, ಕಾಲೇಜಿಗೆ ಹೋದ್ರು ಪಾಪ ಹುಡುಗಿಗೆ ಮೆಸೇಜ್ ತಡೆಯೋಕ್ಕಾಗಲ್ಲ. ಸೊ ನೋಡಿ, ನಮ್ಮ ಅಪ್ಪಂಗೆ ಹೇಳ್ತೀನಿ, ನಂಬರ್ ಬ್ಲಾಕ್ ಮಾಡ್ತಾಳೆ ಅನ್ಸುತ್ತೆ, ಅದಕ್ಕೆ ನಿನ್ನ ನಂಬರ್ ಏನಾದ್ರು ಬ್ಲಾಕ್ ಮಾಡಿದ್ರೆ ನಿಮ್ಮ ಅಪ್ಪಂಗೆ ಹೇಳ್ತೀನಿ ಅಂತ ಮೆಸೇಜ್ ಹಾಕ್ತಾನೆ. ಅಷ್ಟೇ ಅಲ್ಲ, ಪಾಪ ಹುಡುಗಿ ಹೇಳುತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳುತ್ತೆ. ನಿಧಾನಕ್ಕೆ ಆ ಹುಡುಗಿ ಹೇಳ್ತಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ. ಏ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಕೊಟ್ಕೋ, ನನಗೇನು, ನನಗೆ ಸಪೋರ್ಟ್ ಇದ್ದಾರೆ, PSI ಇಂದ ಹಿಡಿದು ಪೇದೆಯಿಂದ ಹಿಡಿದು ರಕ್ಷಣೆ ಮಾಡ್ತಾರೆ ಅಂತಾನೆ. ಇವನಿಗೆ ಏನ್ರಿ ಮಾಡ್ಬೇಕು? ಫಸ್ಟು ಆ ಪೊಲೀಸ್ ಇಲಾಖೆಲಿ ಅವನು ಎಲ್ಲಿ ಕೆಲಸ ಮಾಡ್ತಾನೋ ಅಲ್ಲಿಂದ ದಯವಿಟ್ಟು ತೆಗ್ದಾಕಿ ಫಸ್ಟ್. ಯಾಕಂದ್ರೆ ಇವತ್ತೊಂದು ಹುಡುಗಿ, ನಾಳೆ ಒಂದು ಹುಡುಗಿ, ನಾಡಿದ್ದೊಂದು ಹುಡುಗಿ, ಇವನ ಕಾಮಪುರಾಣ ಜಾಸ್ತಿನೇ ಆಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ. ಸೊ ನೋಡಿ, ಬರೀ ಒಂದು ಇವನೊಬ್ನೇ ಮೆಸೇಜ್ ಹಾಕಿಲ್ಲ, PSI ಕೂಡ ಇವನಿಗೆ ಸಾಥ್ ಕೊಟ್ಟಿದ್ದಾರೆ. ಇವನ್ ಏನ್ ಮೆಸೇಜ್ ಮಾಡ್ತಾನೋ, ಇವನೇನ್ ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಹಾಕ್ತಾನೋ, ಏನು ಇದು ಮಾಡ್ತಾನೋ ಅವನು. ಸೊ ನಿಖಿಲ್ ಕಾಂಬ್ಳೆ ಅಂತ ನಿಖಿಲ್ ಕಾಂಬ್ಳೆ ಅವರು ಸಹ ಇವನಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ. ಈ ಮಾಡು ಮಾಡು, ವಿಡಿಯೋ ಕಾಲ್ ಮಾಡು, ಮೆಸೇಜ್ ಮಾಡು ಹುಡುಗಿಗೆ, ಆ ಹುಡುಗಿಗೆ ಇರಿಟೇಷನ್ ಮಾಡಿ, ಎಲ್ಲರೂ ಸಿಗ್ಬೋದು ಆ ಹುಡುಗಿ. ಇನ್ ಎಲ್ರಿ ಹೋಗ್ಬೇಕು? ನಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ, ಹುಡುಗಿರಿಗೆ ಪ್ರಾಬ್ಲಮ್ ಆದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಪೊಲೀಸ್ ಸ್ಟೇಷನ್ಗೆ ರಕ್ಷಣೆ ಸಿಗುತ್ತೆ ಅಂತ ಹೋಗ್ತೀವಿ, ಇನ್ನೆಲ್ಲಿಗೆ ಹೋಗ್ಬೇಕು ನಾವು? ಪೊಲೀಸ್ ಸ್ಟೇಷನ್ ಬಿಟ್ಟು ಬೇರೆ ಕಡೆ ಹೋಗ್ಬೇಕಾ? ನೀವೇ ಈ ತರ ಮಾಡಿದ್ರೆ ಇನ್ಯಾರನ್ನ ನಂಬೇಕು? ಪೊಲೀಸೇ ಇಷ್ಟೊಂದು ಮಾಡಿದ್ರೆ, ಪೊಲೀಸೇ ಹುಡುಗಿರಿಗೆ ಈ ತರ ಏನು ಒಂದಷ್ಟು ಚಟ ತೀರ್ಸ್ಕೊಳ್ಳುವಂತಹ ಮೆಸೇಜ್ಗಳನ್ನ, ಕಾಮಪುರಾಣದ ಮೆಸೇಜ್ಗಳನ್ನ, ನೀನು ಸಿಗ್ತೀಯಾ, I love you, ಹಂಗೆ ಹಿಂಗೆ ಅಂತ ಮೆಸೇಜ್ ಮಾಡಿದ್ರೆ ಇನ್ನೆಲ್ಲಿಗೆ ಹೋಗ್ಬೇಕು ಗುರು ನಾವು?